ಸೋಮವಾರದ ದಿನ ಈ ನಾಲ್ಕು ವಸ್ತುಗಳಲ್ಲಿ ಒಂದನ್ನ ಶಿವಲಿಂಗಕ್ಕೆ ನೀಡಿದ್ರೆ ಹಣದ ಚೀಲ ತುಂಬುತ್ತೆ. ಹೌದು, ಹಿಂದೂ ಧರ್ಮದಲ್ಲಿ ಪೂಜಿಸಲ್ಪಡುವ ಅತ್ಯಂತ ಶಕ್ತಿಶಾಲಿ ದೇವರುಗಳಲ್ಲಿ ಶಿವನು ಮೊದಲನೆಯವನು. ಶಿವನಿಗೆ ಜೀವವನ್ನ ನೀಡುವ, ರಕ್ಷಿಸುವ ಮತ್ತು ನಾಶ ಮಾಡುವ ಶಕ್ತಿ ಇದೆ. ಈ ಕಾರಣಕ್ಕಾಗಿ ಶಿವನನ್ನ ದೇವಾದಿದೇವ, ಮಹಾದೇವನೆಂದು ಕರೆಯಲಾಗ್ತದೆ. ಶಿವನನ್ನ ವಿಶೇಷವಾಗಿ ಪ್ರದೋಷ ದಿನಗಳಲ್ಲಿ, ಮಹಾಶಿವರಾತ್ರಿ ದಿನದಂದು ಮತ್ತು ವಾರದ ಸೋಮವಾರದಂದು ಪೂಜಿಸುವ ಸಂಪ್ರದಾಯ ಇದೆ. ಈ ವಿಶೇಷ ದಿನಗಳಲ್ಲಿ ಶಿವನನ್ನ ವಿಧಿವಿಧಾನಗಳ ಪ್ರಕಾರ ಪೂಜಿಸೋದ್ರಿಂದ ಬಯಸಿದ ಫಲ ದೊರೆಯುತ್ತೆ. ಇದಲ್ಲದೆ ಶಿವಲಿಂಗದ ಮೇಲೆ ಕೆಲವು ವಸ್ತುಗಳನ್ನ ಈ ವಿಧಾನಗಳ ಮೂಲಕ ಅರ್ಪಿಸೋದ್ರಿಂದ ಶೀಘ್ರದಲ್ಲೇ ಶಿವನು ಒಲಿಯುತ್ತಾನೆ ಅಂತ ಶಾಸ್ತ್ರಗಳಲ್ಲಿ ತಿಳಿಸಲಾಗಿದೆ. ಸೋಮವಾರದ ದಿನದಂದು ಶಿವಲಿಂಗದ ಮೇಲೆ ಈ ವಸ್ತುಗಳನ್ನ ಅರ್ಪಿಸೋದ್ರಿಂದ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಉತ್ತಮ ಆರೋಗ್ಯವನ್ನ ಹೊಂದುತ್ತಾನೆ. ಹಾಗಾದ್ರೆ ಸೋಮವಾರ ಶಿವಲಿಂಗಕ್ಕೆ ಅರ್ಪಿಸಬೇಕಾದ ಆ ವಸ್ತುಗಳು ಯಾವುವು ಮತ್ತು ಯಾವ ವಸ್ತುಗಳನ್ನ ಅರ್ಪಿಸೋದ್ರಿಂದ ಯಾವ ಸಮಸ್ಯೆಗಳಿಗೆ ಮುಕ್ತಿ ಸಿಗ್ತದೆ ಅಂತ ತಿಳಿಯೋಣ. ಅದಕ್ಕೂ ಮುನ್ನ ಶಾಸ್ತ್ರ, ಪುರಾಣ, ಗುರು ಹಿರಿಯರ ಆಚಾರ ವಿಚಾರಗಳ ಆಚರಣೆಗಳ ಮೇಲೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಕೊಟ್ಟು ಆ ಮಹಾದೇವನ ಆಶೀರ್ವಾದ ನಮಗೂ ನಮ್ಮ ಕುಟುಂಬಕ್ಕೂ ಸಿಗಲೆಂದು ಹರ ಹರ ಮಹದೇವ್ ಅಂತ ಕಮೆಂಟ್ ಮಾಡಿ. ಆ ಮಹಾದೇವನ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ಯಾವುದೇ ಸಮಸ್ಯೆಗಳಿಂದಲೂ ಕೂಡ ಮುಕ್ತಿ ಪಡಿಬಹುದು. ಹೌದು, ಮೊದಲನೆಯದಾಗಿ ಕಪ್ಪು ಎಳ್ಳು. ಕಪ್ಪು ಎಳ್ಳನ್ನ ಕೆಲವು ಭಾಗಗಳಲ್ಲಿ ಕರಿ ಎಳ್ಳು ಅಂತ ಕರೆಯಲಾಗ್ತದೆ. ಸೋಮವಾರದ ದಿನದಂದು ಶಿವಲಿಂಗಕ್ಕೆ ಕಪ್ಪು ಎಳ್ಳನ್ನ ಅರ್ಪಿಸೋದ್ರಿಂದ ನಾವು ಎಲ್ಲಾ ರೀತಿಯ ಕಷ್ಟಗಳಿಂದ ಪರಿಹಾರವನ್ನು ಪಡೆದುಕೊಳ್ತೇವೆ. ನಾವು ಮಾಡಲು ಹೊರಟ ಎಲ್ಲ ಕಾರ್ಯದಲ್ಲೂ ಸಫಲತೆಯನ್ನ ಕಾಣ್ತೇವೆ. ಶಿವನಿಗೆ ಶನಿ ದೋಷವನ್ನ ದೂರ ಮಾಡುವ ಶಕ್ತಿ ಇದೆ. ಹಾಗಾಗಿ ಶನಿಗೆ ಸಂಬಂಧಿಸಿದ ಈ ಕಪ್ಪು ಎಳ್ಳನ್ನ ಸೋಮವಾರದ ದಿನದಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಇತ್ಯಾದಿಗಳನ್ನ ಮುಗಿಸಿ ನಂತರ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವಲಿಂಗದ ಮೇಲೆ ಮೂರು ಇಡೀ ಎಳ್ಳನ್ನ ಮೂರು ಬಾರಿ ಹಾಕಬೇಕು. ಒಂದೊಂದು ಇಡಿ ಹಾಕುವಾಗ ಓಂ ನಮಃ ಶಿವಾಯ ನಮಃ ಅಂತ ಮಂತ್ರವನ್ನ ಪಠಿಸಬೇಕು. ನಂತರ ಶನಿ ದೋಷವನ್ನ ನಿವಾರಣೆ ಮಾಡುವಂತೆ ಬೇಡ್ಕೊಳ್ಳಿ. ಈ ರೀತಿ ಬೇಡ್ಕೊಳ್ಳೋದ್ರಿಂದ ನಿಮ್ಮ ಮೇಲಿನ ಸಾಡೆ ಸಾತಿ ಶನಿದೋಷ ಶನಿದೋಷಗಳು ದೂರವಾಗ್ತದೆ. ಈ ಪರಿಹಾರವನ್ನ ಐದು ಸೋಮವಾರ ಮಾಡಬೇಕು. ಹಾಲು ಮತ್ತು ಗಂಗಾಜಲ ಶಿವನಿಗೆ ಪ್ರಿಯವಾದ ಅಂಶ ಅಂದ್ರೆ ಅದುವೇ ಅಭಿಷೇಕ. ಅದರಲ್ಲೂ ಶಿವನಿಗೆ ಜಲಾಭಿಷೇಕ ಅಂದ್ರೆ ಅತ್ಯಂತ ಪ್ರಿಯ. ಈ ಕಾರಣಕ್ಕಾಗಿ ಸೋಮವಾರದ ದಿನದಂದು ಹಾಲು ಮತ್ತು ಗಂಗಾಜಲದಿಂದ ಅಭಿಷೇಕವನ್ನ ಮಾಡಬೇಕು. ಒಂದು ವೇಳೆ ನಿಮಗೆ ಗಂಗಾಜಲ ಸಿಗದೇ ಇದ್ರೆ ಆ ಸಮಯದಲ್ಲಿ ಸಾಮಾನ್ಯ ಶುದ್ಧವಾದ ನೀರಿಂದಲೇ ಅಭಿಷೇಕ ಮಾಡಬಹುದು. ಹೌದು, ಸೋಮವಾರದ ದಿನದಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ನಂತರ ಶಿವಲಿಂಗ ಇರುವ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಶಿವಲಿಂಗಕ್ಕೆ ಜಲಾಭಿಷೇಕ ಮತ್ತು ಕ್ಷೀರಾಭಿಷೇಕ ಮಾಡಬೇಕು. ಈ ಅಭಿಷೇಕಗಳನ್ನು ಮಾಡುವಾಗ ಓಂ ಹ್ರೀಂ ಕ್ಲೀಂ ಶಿವಾಯ ನಮಃ ಅಂತ ಹನ್ನೊಂದು ಬಾರಿ ಮಂತ್ರವನ್ನು ಪಠಿಸಬೇಕು. ಈ ರೀತಿಯಾಗಿ ಐದು ಸೋಮವಾರ ಶಿವನಿಗೆ ಜಲಾಭಿಷೇಕ ಮತ್ತು ಕ್ಷೀರಾಭಿಷೇಕ ಮಾಡೋದ್ರಿಂದ ಶಿವನು ಶೀಘ್ರವೇ ಸಂತುಷ್ಟನಾಗ್ತಾನೆ ಮತ್ತು ನಿಮ್ಮ ಎಲ್ಲಾ ರೀತಿಯ ತೊಂದರೆಗಳನ್ನ ದೂರ ಮಾಡ್ತಾನೆ. ಒಳ್ಳೆಯ ಮಾರ್ಗದರ್ಶನ ಶಿವನಿಂದ ದೊರೆಯುತ್ತದೆ. ಬಿಲ್ವಪತ್ರೆ ಮತ್ತು ಬೇಲದ ಹಣ್ಣು. ಶಿವನಿಗೆ ಬಿಲ್ವಪತ್ರೆ ಮತ್ತು ಬೇಲದ ಹಣ್ಣುಗಳೆಂದರೆ ತುಂಬಾನೇ ಪ್ರಿಯ. ಹಾಗಾಗಿ ಸೋಮವಾರದ ದಿನದಂದು ಯಾವುದೇ ಸಮಯದಲ್ಲಿ ನೀವು ಸ್ನಾನ ಇತ್ಯಾದಿಗಳನ್ನು ಮುಗಿಸಿ ಶುದ್ಧವಾಗಿ ಶಿವನ ದೇವಸ್ಥಾನಕ್ಕೆ ಹೋಗಬೇಕು. ನಂತರ ಶಿವಲಿಂಗಕ್ಕೆ ಬಿಲ್ವಪತ್ರೆ ಮತ್ತು ಬೇಲದ ಹಣ್ಣನ್ನ ಅರ್ಪಿಸಬೇಕು. ಈ ಎರಡು ವಸ್ತುಗಳನ್ನ ಶಿವಲಿಂಗಕ್ಕೆ ಅರ್ಪಿಸುವಾಗ ಓಂ ನಮಃ ಶಿವಾಯ ನಮಃ ಇಪ್ಪತ್ತೊಂದು ಬಾರಿ ಈ ಮಂತ್ರವನ್ನು ಪಠಿಸಿದ ನಂತರ ಶಿವಲಿಂಗಕ್ಕೆ ಬಿಲ್ವಪತ್ರೆ ಮತ್ತು ಬೇಲದ ಹಣ್ಣನ್ನ ಅರ್ಪಿಸಬೇಕು. ಈ ರೀತಿಯಾಗಿ ಒಂಬತ್ತು ಸೋಮವಾರ ತಪ್ಪದೆ ಈ ಎರಡು ವಸ್ತುಗಳನ್ನ ಅರ್ಪಿಸ್ತಾ ಬಂದ್ರೆ ನಿಮಗೆ ಶಿವನು ಅದೃಷ್ಟವನ್ನ ತರ್ತಾನೆ. ಇದರೊಂದಿಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನ ಕೂಡ ಕರುಣಿಸ್ತಾನೆ. ಇದಲ್ಲದೆ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗುವಂತೆ ಮಾಡ್ತಾನೆ. ದಾತುರ. ಸಮುದ್ರ ಮಂಥನದ ಸಮಯದಲ್ಲಿ ದೇವತೆಗಳು ಮತ್ತು ರಾಕ್ಷಸರು ಹಾಲಾಹಲ ವಿಷದಿಂದ ತೊಂದರೆಗೊಳಗಾದಾಗ ಶಿವನು ಹಾಲಾಹಲ ವಿಷವನ್ನ ಕುಡಿದು ಬ್ರಹ್ಮಾಂಡದ ನಾಶವನ್ನ ರಕ್ಷಿಸಿದನು. ಇದಾದ ನಂತರ ಶಿವನು ಪ್ರಜ್ಞಾಹೀನ ಸ್ಥಿತಿಯನ್ನ ತಲುಪಿದ್ನು. ನಂತರ ವಿಷದ ಪರಿಣಾಮವನ್ನ ಕಡಿಮೆ ಮಾಡಲು ಎಲ್ಲರೂ ಶಿವನ ತಲೆಯ ಮೇಲೆ ದಾತುರವನ್ನ ಇಟ್ರು. ಇದು ಶಿವನ ದೇಹದಲ್ಲಿನ ವಿಷದ ಪರಿಣಾಮವನ್ನ ಕಡಿಮೆ ಮಾಡಿತು. ಅಂದಿನಿಂದ ಶಿವನಿಗೆ ದಾತುರವನ್ನ ಅರ್ಪಿಸುವ ಮೂಲಕ ಪೂಜೆಯನ್ನ ಮಾಡಲಾಗ್ತದೆ. ಆದ್ದರಿಂದ ಜೀವನದಲ್ಲಿ ಏನೂ ನನ್ನ ಕೈಲಿ ಆಗೋದಿಲ್ಲ, ನಾನು ಸೋತೆ ಅಂತ ಹೇಳುವವರು ಸೋಮವಾರದ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಶಿವಲಿಂಗಕ್ಕೆ ದಾತುರವನ್ನ ಅರ್ಪಿಸಬೇಕು. ದಾತುರವನ್ನ ಅರ್ಪಿಸುವಾಗ ಓಂ ಶ್ರೀಂ ಹ್ರೀಂ ನಮೋ ನಮಃ ಅನ್ನುವಂಥ ಮಂತ್ರವನ್ನ ಪಠಿಸಬೇಕು. ಈ ರೀತಿಯಾಗಿ ಒಂಬತ್ತು ಸೋಮವಾರ ಮಾಡಬೇಕು. ಹೌದು, ಸೋಮವಾರದ ದಿನದಂದು ಶಿವಲಿಂಗಕ್ಕೆ ಈ ವಿಡಿಯೋದಲ್ಲಿ ತಿಳಿಸಲಾದ ನಾಲ್ಕು ವಸ್ತುಗಳನ್ನ ನಿಯಮಾನುಸಾರ ಅರ್ಪಿಸೋದ್ರಿಂದ ನಿಮ್ಮ ಸಂಕಷ್ಟಗಳು ಪರಿಹಾರ ಆಗೋದು ಮಾತ್ರವಲ್ಲ, ಶಿವನು ನಿಮಗೆ ಸಂಪತ್ತು ಸಮೃದ್ಧಿಯನ್ನು ಕರುಣಿಸ್ತಾನೆ. ಒಮ್ಮೆ ಪ್ರಯತ್ನ ಮಾಡಿ ನೋಡಿ, ಆ ಶಿವ ನಿಮಗೆ ಖಂಡಿತ ಒಳ್ಳೆಯದನ್ನ ಮಾಡ್ತಾನೆ. ಧನ್ಯವಾದಗಳು.